ಜಿಂದಾಬಾದ್ ಜಿಂದಾಬಾದ್. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗ್ರಾಚ್ಯುಟಿ ಸಿಗಲೇಬೇಕು. ಗ್ರಾಚ್ಯುಟಿ ಕೊಡೋವರೆಗೆ ನಾವು ಜಾಗ ಖಾಲಿ ಮಾಡುವುದಿಲ್ಲ. ಆರನೇ ಗ್ಯಾರಂಟಿ ಜಾರಿಯಾಗಲಿ.
ದುಡಿಯುವ ಜನಕ್ಕೆ ಯಾವಾಗಲೂ ಈ ನ್ಯಾಯದ ವೇತನ ಅಂದೇಳಿ ಅವರು ಫೇರ್ ವೇಜ್ ಅಂತ ಹೇಳೋದು ಯಾಕೆ? ಲಿವಿಂಗ್ ವೇಜಿಂದ ಕಡಿಮೆ, ಲಾಭ ಇದ್ದರೆ ಕೊಡ್ತೇವೆ ಅಂತ ಹೇಳುವಂಥದ್ದೇ ಫೇರ್ ವೇಜ್. ಆಮೇಲೆ ಏನು ಹೇಳ್ತಾರೆ, ಅಷ್ಟು ನಮಗೆ ಕೊಡೋಕ್ಕಾಗಲ್ಲ, ನಾವು ಕನಿಷ್ಠ ವೇತನ ಕೊಡ್ತೇವೆ ಅಂದರೆ ಮೇಲ್ಮಟ್ಟದಿಂದ ಇಳೀತಾ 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 ಹೋಗ್ತಾರೆ. ಅದೇನಿದೆ ಲಿವಿಂಗ್ ವೇಜ್ ಮೂರನೇ ಮಾಡಿ, ಆದರೆ ಫೇರ್ ವೇಜ್ ಎರಡನೇ ಮಾಡಿ, ಲಾಭ ಇದ್ದರೆ ಕೊಡ್ತೇವೆ ಅಂತೇಳಿ ಆಮೇಲೆ ಕನಿಷ್ಠ ಅಂದರೆ ಮೂರನೇ ವೇ ಮಾಡಿಯಿಂದ ಎರಡನೇ ಮಾಡಿಗೆ ಇಳಿದು ಮೊದಲನೇ ಮಾಡಿಗೆ ಬರ್ತಾರೆ. ಅದೇನಪ್ಪ ಮೊದಲನೇ ಮಾಡಿಯ ಕನಿಷ್ಠ ವೇತನ? ನೀವು ನಿಮಗೆ ಆಹಾರ, ಬಟ್ಟೆ, ಮನೆ ಇದರ ಖರ್ಚುಗಳಿಗೆ ಏನು ಬೇಕು ಅದು ಕನಿಷ್ಠ ಅಂತ ಹೇಳ್ತಾರೆ. ಅದಕ್ಕೆ ಫಿಫ್ಟೀನ್ತ್ I L C ಕಾನ್ಫರೆನ್ಸಲ್ಲಿ ತೀರ್ಮಾನ ಮಾಡ್ತಾರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕುಳಿಲಿಕ್ಕಿರುವಂಥ ವೇತನವನ್ನು ಕನಿಷ್ಠವಾಗಿ ಕೊಳ್ಳೇಬೇಕು. ಏನಪ್ಪ ಬದುಕುಳಿಲಿಕ್ಕೆ ಅಂತ ಹೇಳಿದರೆ, ನಾವು ಮನುಷ್ಯರಿದ್ದೀವಿ, ಜೀವಂತವಾಗಿ ಉಳಿಬೇಕಾದ್ರೆ ಪ್ರತಿ ಒಂದು ನಿಮಿಷಕ್ಕೆ ಒಂದು ಕ್ಯಾಲರಿಯ ಆಹಾರ ನಮಗೆ ಬೇಕಾಗತ್ತೆ. ಒಂದು ದಿವಸಕ್ಕೆ ಸಾವಿರದ ನಾನೂರ ನಲವತ್ತು ನಿಮಿಷಗಳಿವೆ. ಅದು ಸಿದ್ದರಾಮಯ್ಯ ತೀರ್ಮಾನ ಮಾಡಿದಲ್ಲ, ನಾನು ನೀವು ತೀರ್ಮಾನ ಮಾಡಿದಲ್ಲ. ಸಮಯ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಇದೆ, ಒಂದು ಗಂಟೆಗೆ ಅರವತ್ತು ನಿಮಿಷಗಳಿವೆ. ಅರವತ್ತು ಮತ್ತು ಇಪ್ಪತ್ನಾಲ್ಕು ಗುಣಾಕಾರ ಮಾಡಿದರೆ ಸಾವಿರದ ನಾನೂರ ನಲವತ್ತು ಅಂತ ಸಿಗತ್ತೆ. ನಾವು ನಮ್ಮ ಪ್ರಾಣವನ್ನ ಉಳಿಸ್ಕೋಬೇಕಾದ್ರೆ ಒಂದು ಕ್ಯಾಲರಿ ಬೇಕು ಅಂತ ಹೇಳಿದ್ರೆ ಸಾವಿರದ ನಾನೂರ ನಲವತ್ತು ನಿಮಿಷಗಳಿರುವಂತ ಒಂದು ದಿನಕ್ಕೆ ಬದುಕಿರಬೇಕಾದರೆ, ಜೀವಂತವಾಗಿರಬೇಕಾದರೆ ಹತ್ನಾಲ್ಕು ಚಪಾತಿ ಅಥವಾ ಇಡ್ಲಿ ತಿನ್ಬೇಕು ಅಂತ ಅರ್ಥ. ಒಂದು ಚಪಾತಿ ಅಥವಾ ಒಂದು ಇಡ್ಲಿಗೆ ನೂರು ಕ್ಯಾಲರಿ ನಮಗೆ ಸಿಗತ್ತೆ. ಒಂದು ಇಪ್ಪತ್ನಾಲ್ಕು ಗಂಟೆ ಮಲಗಿರಬೇಕಾದ್ರೆ, ಎದ್ದು ನಿಲ್ಲಕ್ಕಲ್ಲ, ಸಾವಿರದ ನಾನೂರ ನಲವತ್ತು ಕ್ಯಾಲರಿ ಬೇಕು.
ಅದನ್ನು ಅವರು ಒದಗಿಸಬೇಕು. ಎದ್ದು ನಿಲ್ಲಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ, ಅಂಗನವಾಡಿ ಘಟಕಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ, ಅಲ್ಲೋಗಿ ಆಹಾರ ತಯಾರು ಮಾಡಬೇಕಾದ್ರೆ, ಮಕ್ಕಳನ್ನು ಪರಿಪಾಲನೆ ಮಾಡಬೇಕಾದ್ರೆ ಈ ಹದಿನಾಲ್ಕು ನೂರು ನಲವ ಹದಿನಾಲ್ಕು thousand four hundred and forty unit ಸಾಲದು, ಅದರ ಡಬಲ್ ಆದರೂ ಬೇಕು. ಎರಡು ಸಾವಿರದ ಎಂಟುನೂರು ಕ್ಯಾಲರಿ ಆದರೂ ಒಬ್ಬ ಕನಿಷ್ಠ ಕೂಲಿಗೆ ಒದಗಿಸಬೇಕು ಅಂತ ಹೇಳಿದ್ರೆ ಅದು ಹದಿನಾಲ್ಕು ಚಪಾತಿ ಅಲ್ಲ, ಇಪ್ಪತ್ತೆಂಟು ಚಪಾತಿಯ, ಇಪ್ಪತ್ತೆಂಟು ಇಡ್ಲಿಯ ಅವಶ್ಯಕತೆ ಇದೆ. ಅದಕ್ಕೆ ಒಂದು ಅರ್ಧ ಕಿಲೋ ಆಹಾರ ದವ ದವಸ ಧಾನ್ಯಗಳು ಬೇಕಾಗತ್ತೆ, ಪ್ರೋಟೀನ್ ಬೇಕಾಗತ್ತೆ, ತೈಲ ಬೇಕಾಗತ್ತೆ, ತರಕಾರಿ ಬೇಕಾಗತ್ತೆ. ಅಂಗನವಾಡಿಯಲ್ಲಿ ಅಡಿಗೆ ಮಾಡಬೇಕಾದ್ರೂ ನೋಡಿ ಇದೆಲ್ಲ ಬೇಕಾಗತ್ತಲ್ಲ, ಲೆಕ್ಕ ಆಗ್ಬೇಕಾಗತ್ತೆ. ಆಗ ಕನಿಷ್ಠ ಕೂಲಿ ತೀರ್ಮಾನ ಮಾಡಬೇಕಾದರೂ ಎರಡು ಅಂಶಗಳಿವೆ. ನಾವು ಯಾವ ಉತ್ಪಾದನಾ ಶಕ್ತಿ ನಮ್ಮ ಮೈಯಲ್ಲಿ ನಾವೇ ಕೂಡಿಸ್ಬೇಕು, ಅದಕ್ಕೆ ನಾವು ಕನಿಷ್ಠ ಕೂಲಿಯ ಇದರಲ್ಲಿ ಉತ್ಪಾದನೆ ಮತ್ತು ಉತ್ಪಾದನೆ ಮತ್ತು ಪುನರುತ್ಪಾದನೆ. ಉತ್ಪಾದನೆ ಆಗಬೇಕಾದರೆ ಮನುಷ್ಯನನ್ನ ಪುನರುತ್ಪಾದನೆ ಮಾಡಬೇಕಾಗತ್ತೆ, ಶಕ್ತಿಯನ್ನ ಪುನರುತ್ಪಾದನೆ ಮಾಡಬೇಕಾಗತ್ತೆ. ಇದೆಲ್ಲ ಲೆಕ್ಕ ಹಾಕಿ ಕೊಟ್ಟಂದ ಒಂದು ಕನಿಷ್ಠ ಕೂಲಿ ಏನಿದೆ ಅದೇ ಸಿ I T ಕೇಳುತ್ತಿರುವಂದ ಮೂವತ್ತೊಂದ ಮೂವತ್ತೈದು ಏನೋ ಕೇಳ್ತಾ ಇದ್ದೀವಿ. ಕೇಳಕ್ಕೆ ಮೂವತ್ತೈದು ಕೇಳಿ ಬರ್ಬೋದು, ಅವರು ಕೊಡೋದಿಲ್ಲ. ನಿಮ್ಗಿನ್ನ ಹತ್ತು ಸಾವಿರ ಕೊಡಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾರೆ, ಗ್ರ್ಯಾಚ್ಯುಟಿ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಪೆನ್ಷನ್ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಟ್ರಾನ್ಸ್ಪೋರ್ಟ್ ಮಾತ್ರ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಇದೆಲ್ಲ ಕೊಟ್ರೆ ನಮ್ಗೆ ಯಾಕೆ ಸಾರಿಗೆ, ನೀವು ಬಿಟ್ಟು ಏನು ಕೊಡಬೇಕಿಲ್ಲ.
ಒಂದು ಗಂಟೆಯಲ್ಲಿ ಎಷ್ಟು ನಿಮಿಷ ಇದೆ, ನಾವು ಎಷ್ಟು ದುಡಿತೀವಿ, ನಮ್ಮ ದುಡಿಮೆ ಹಿಂಗ್ ನೀವು ಹೆಂಗ್ ಲೆಕ್ಕಾಚಾರ ಹಾಕ್ತೀರಿ? ದುಡಿಮೆಗೆ ತಕ್ಕಂತಾಗ ಪ್ರತಿಫಲನ ಸರ್ಕಾರನೇ ಕೊಡದೇ ಇದ್ರೆ ಇನ್ನು ಯಾರು ಕೊಡ್ತಾರೆ? ಸರ್ಕಾರ ಕೊಡಬೇಕೋ ಬೇಡವೋ ಅಂತೇಳಿ ಅವ್ರು ಲೆಕ್ಕಾಚಾರ ಹಾಕಿ ಹೇಳ್ತಾ ಇದ್ರು. ನೀವು ಕೇಳಿಸ್ಕೊಂಡಿಲ್ಲ. ಸುಮಾರು ಕೋರ್ಟ್ ಆರ್ಡರ್ಗಳು ಬಂದ್ಬಿಟ್ಟಿದೆ. ಗುಜರಾತ್ ಕೋರ್ಟ್ ಆರ್ಡರ್ ಬಂದಿದೆ. ಮೊನ್ನೆ ಮಂಗಳೂರಲ್ಲಿ ಯಾವುದೋ ಹೆಣ್ಮಗಳು ಕೆಲವರೆಲ್ಲ ಸೇರಿ ಕರ್ನಾಟಕ ಹೈಕೋರ್ಟ್ಗೆ ಕೇಸ್ ಹಾಕಿದ್ದಾರೆ. ಅದರಲ್ಲಿ ಕೈಗಾರ್ ಕರ್ನಾಟಕ ಹೈಕೋರ್ಟ್ ಒಂದು ಹೇಳ್ಬಿಟ್ಟಿದೆ. ಕೋರ್ಟ್ ಹೇಳಿದ್ರು ಕೇಳಲ್ಲ ಈ ಸರ್ಕಾರಗಳು, ಕೇಂದ್ರ ಸರ್ಕಾರವನ್ನು ಕೇಳಲ್ಲ, ರಾಜ್ಯ ಸರ್ಕಾರಗಳು ಕೇಳಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಸ್ಕೀಮ್ ನೌಕರರು ಏನಿದಿರಿ, ಅಂಗನವಾಡಿ ನೌಕರರು ಏನಿದಿರಿ, ನಿಮಗೆ ಏನೆಲ್ಲ ಸವಲತ್ತುಗಳು ಕೊಡಬೇಕು, ನೀವು ನಿವೃತ್ತರಾದ ಮೇಲೆ ಗ್ರಾಚ್ಯುಟಿ ಕೊಡಬೇಕು, ಪಿಂಚಣಿ ಕೊಡಬೇಕು, ಸಂಬಳ ಜಾಸ್ತಿ ಮಾಡಬೇಕು, ನಿಮ್ಮನ್ನು ಗ್ರೂಪ್ ಡಿ ನೌಕರರು ಅಂತೇಳಿ ಪರಿಗಣಿಸಬೇಕು. ಇದೆಲ್ಲನೂ ಕೂಡ ಆದೇಶಗಳಿದೆ ಪುಸ್ತಕದಲ್ಲಿ. ಅದನ್ನು ಜಾರಿ ಮಾಡಬೇಕು ಅಂದರೆ ಆಗ್ತಾ ಇಲ್ಲ. ಏನು ಮಾಡಬೇಕು? ಹೋರಾಟ ನಾವು ಮಾಡ್ತಾನೆ ಇದ್ದೀವಿ. ನಾವು ಎಷ್ಟು ಹೋರಾಟ ಮಾಡಿದ್ರೂ ಯಾಕೆ ಆಗ್ತಾ ಇಲ್ಲ? ಇನ್ನು ಯಾವ ರೀತಿಯಾದಂಥ ಹೋರಾಟಗಳನ್ನು ಮಾಡಬೇಕು, ಇದನ್ನು ಆಲೋಚನೆ ಮಾಡಬೇಕಲ್ವ ನಾವು? ಮಾಡಬೇಕಾ ಮಾಡಬಾರ್ದು? ಆಯ್ತಾಯ್ತು, ಏನು ನಷ್ಟ ಇಲ್ಲ, ಹೋದ್ವಿ ಸಾವಿರ ಬಂತು ಅಂತ ವಾಪಸ್ ಹೋಗ್ಬಿಡೋದು, ಹೋಗೋದಾ ವಾಪಸ್ಸು? ಸರಿ, ನಾನೊಂದು ಪ್ರಶ್ನೆ ಕೇಳ್ತೇನೆ. ಈಗ ಸಾವಿರ ರೂಪಾಯಿ ಕೊಟ್ರಲ್ಲ, ಬಜೆಟಲ್ಲಿ ಅನೌನ್ಸ್ ಮಾಡಿಬಿಟ್ರು. ಇನ್ನು ಈ ಸಾವಿರ ರೂಪಾಯಿ ಯಾವಾಗ ನಿಮಗೆ ಬಂದು ತಲುಪುತ್ತೋ ಗೊತ್ತಿಲ್ಲ. ಕಳೆದ ಬಾರಿ ಹೇಳಿದ್ರು, ಎಷ್ಟು ತಿಂಗಳಾದ್ಮೇಲೆ ಬಂತು ಹೇಳಿ? ಎಷ್ಟು ತಿಂಗಳಾದ್ಮೇಲೆ? ಮನೆಗೆ ಹೋದ ಕೂಡಲೇ ಕಾಯ್ತಾ ಇತ್ತ ಸಾವಿರ ರೂಪಾಯಿ? ಎಷ್ಟು ತಿಂಗಳಾದ್ಮೇಲೆ ಬಂತು? ಯಾಕೆ ಲೇಟ್ ಆಯಿತು? ಬಜೆಟ್ ಎಲ್ಲ ಅನೌನ್ಸ್ ಮಾಡಿದ ಮೇಲೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಡಬೇಕು, ಆಮೇಲೆ ಅರಿಯರ್ ಸಮೇತ ನಿಮಗೆ ಕೊಡೋಕ್ಕೆ ಇನ್ನೊಂದೆರಡು ತಿಂಗಳು ಅಲ್ವಾ? ಕಳೆದ ಬಾರಿ ಹಂಗೆ ಆಯ್ತಾ ಇಲ್ವೋ? ಆಯ್ತಾ ಇಲ್ವಾ ಹೇಳ್ರಿ? ಆಯ್ತು. ಹಾಗಾಗಿ ಓದ್ಕೊಳ್ಳೇನೆ ಕಾಯ್ತಾ ಇರಲ್ಲ. ಈಗ ನನ್ನೊಂದು ಸಣ್ಣ ಪ್ರಶ್ನೆ ಇದೆ. ಈ ಸಾವಿರ ರೂಪಾಯಿ ನಿಮಗೆ ಬರ್ತದಲ್ಲ, ಖರ್ಚು ಇನ್ನು ಲೆಕ್ಕ ಆಗಿ ಮುಗಿದಿಲ್ವಾ? ಸಾವಿರ ರೂಪಾಯಿ ಏನು ಮಾಡೋದು ಅಂತ ಮುಗಿದಿಲ್ಲ. ಓಕೆ, ಈಗ ನಂದೊಂದು ಪ್ರಶ್ನೆ ಇದೆ, ನೀವೆಲ್ಲ ಟೀಚರ್ಗಳು, ಈ ಸಾವಿರ ರೂಪಾಯಿ ಜಾಸ್ತಿ ಆಗುತ್ತಲ್ಲ, ಇದರಲ್ಲಿ ಸರ್ಕಾರಕ್ಕೆ ವಾಪಸ್ ಎಷ್ಟು ಕೊಡ್ತೀರಿ? ಎಷ್ಟು ಕೊಡ್ತೀರಿ ಹೇಳಿ ನೋಡೋಣ. ಕೊಡ್ತೀರಾ ಇಲ್ವೋ? ಸರ್ಕಾರಕ್ಕೆ ನೀವು ಪ್ರತಿ ತಿಂಗಳು ಈ ಸಾವಿರ ರೂಪಾಯಿ ತಗೊಂಡು ಸುಮ್ಮನೆ ಇಟ್ಕೊಳ್ತೀರಾ ನೀವು? ಜೋಡಿಸಿ ಜೋಡಿಸಿ ಇಕ್ತೀರಾ ಹಂಗೆ ಸಿದ್ದರಾಮಯ್ಯಕ್ಕೆ ಜಯವಾಗ್ಲಿ ಅಂತ? ಸಾವಿರ ರೂಪಾಯಿ ಬಂದಿದ್ದನ್ನು ಏನು ಮಾಡ್ತೀರಿ? ಏನು ಮಾಡ್ತೀರಿ? ಖರ್ಚು ಮಾಡ್ತೀರಿ, ಖರ್ಚು ಮಾಡ್ತೀರಿ, ಸಾವಿರ ರೂಪಾಯಿನ ಖರ್ಚು ಮಾಡ್ತೀರಿ. ನನ್ನ ಪ್ರಶ್ನೆ ಏನು ಕೇಳಿ ತಿಳ್ಕೊಳ್ಳಿ, ಈ ಸಾವಿರ ರೂಪಾಯಿ ನಿಮಗೆ ಬಂದರೆ ಸರ್ಕಾರಕ್ಕೆ ವಾಪಸ್ ಎಷ್ಟು ಕೊಡ್ತೀರಿ ಹೇಳ್ರಿ? ಇನ್ನೂರೈವತ್ತು. ಇನ್ನೂರೈವತ್ತು ರೂಪಾಯಿ ಸರ್ಕಾರಕ್ಕೆ ವಾಪಸ್ ಕೊಟ್ಬಿಡ್ತೀರಿ. ಸಾವಿರ ರೂಪಾಯಿ ಬಂದವ್ರಿಗೆ ನಿಜವಾಗ್ಲೂ ಸಿಕ್ಕಿದ್ದಷ್ಟು ಏಳ್ನೂರ ಐವತ್ತು. ಹಂಗೆ ಏಳ್ನೂರ ಐವತ್ತು ರೂಪಾಯಿ ತಗೊಂಡವರು ಸ್ವಲ್ಪ ವಾಪಸ್ ಕೊಟ್ಬಿಡ್ತಾರೆ. ಹೆಂಗೆ ವಾಪಸ್ ಕೊಡ್ತೀರಿ ಸರ್ಕಾರಕ್ಕೆ? ಸರ್ಕಾರಕ್ಕೆ ಹೆಂಗೆ ವಾಪಸ್ ಕೊಡ್ತೀರಿ? ಆ ಟ್ಯಾಕ್ಸು ನೋಡಿ ಎಷ್ಟು ಕ್ಲಿಯರಾಗಿ ಅರ್ಥ ಆಗ್ಬಿಡುತ್ತೆ. ಯಾವ ಟ್ಯಾಕ್ಸು? ಜಿ ಎಸ್ ಟಿ ಅಲ್ವಾ? ಜಿ ಎಸ್ ಟಿ ಕೊಟ್ಟರೆ ಯಾರಿಗೂ ಹೋಗುತ್ತೆ ಅದು? ಯಾರಿಗೂ ಹೋಗುತ್ತೆ? ಯಾವ ಸರ್ಕಾರಕ್ಕೆ? ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೋಗುತ್ತಾ, ಮೋದಿ ಸರ್ಕಾರಕ್ಕೆ ಹೋಗುತ್ತಾ? ಮೋದಿ ಸರ್ಕಾರಕ್ಕೆ ಹೋಗುತ್ತೆ. ಆಮೇಲೆ ಅವರು ಅಲ್ಲಿಂದ ಸ್ವಲ್ಪ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಡ್ತಾರೆ ಅಲ್ವಾ? ಸೊ ಸಾವಿರ ರೂಪಾಯಿ ಇಲ್ಲಿ ಜಾಸ್ತಿ ಆದರೆ ಅಲ್ಲಿಗೆ ನಿಮ್ಮ ಲೆಕ್ಕ ಪ್ರಕಾರ ಇನ್ನೂರೈವತ್ತು ರೂಪಾಯಿ ಹೋಗ್ಬಿಡ್ತದೆ. ಅಂದರೆ ಅರ್ಥ ಏನು? ನಾವು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಸರ್ಕಾರಕ್ಕೆ ಎಷ್ಟು ಕೊಡ್ತೀವಿ? ಇಪ್ಪತ್ತೈದು ಪೈಸೆ ಕೊಟ್ಬಿಡ್ತೀವಿ ನಾವು. ನಾವು ಖರ್ಚು ಮಾಡೋ ಪ್ರತಿ ಒಂದು ರೂಪಾಯಲ್ಲೂ ಇಪ್ಪತ್ತೈದು ಪೈಸೆ ಸರ್ಕಾರಕ್ಕೆ ಹೋಗುತ್ತೆ. ಯಾವುದಕ್ಕೆಲ್ಲ ಖರ್ಚು ಮಾಡ್ತೀವಿ? ಯಾವುದಕ್ಕೆಲ್ಲ ಖರ್ಚು ಮಾಡ್ತೀವಿ? ಎಲ್ಲದಕ್ಕೂ ಖರ್ಚು ಮಾಡಲೇಬೇಕು. ಬೆಳಗ್ಗೆ ಹಲ್ಲುಜ್ಬೇಕಾದ್ರೆ ಖರ್ಚು ಮಾಡಬೇಕು, ಸ್ನಾನ ಮಾಡ್ಬೇಕಾದ್ರೆ ಖರ್ಚು ಮಾಡಬೇಕು, ಸೋಪ್ ತಗೋಬೇಕು, ಶಾಂಪು ತಗೋಬೇಕು, ಬಟ್ಟೆ ತೊಳಿಬೇಕಾದ್ರೆ ಸೋಪ್ ತಗೋಬೇಕು. ಸ್ವಲ್ಪ ನಿಮ್ಮ ಗಂಡನ ಜೊತೆಗೆ ಪ್ರೀತಿ ಮಾಡಬೇಕಾದ್ರೆ ಮೊಬೈಲಲ್ಲಿ ಮಾತಾಡಬೇಕು. ಲವ್ you dear ಅಂತ ಹೇಳಿದ್ರೆ ಕಟ್ಟು ಟ್ಯಾಕ್ಸು. ಯಾಕಂದರೆ ಏನು ಮಾಡಿರ್ತೀರಿ? ರೀಚಾರ್ಜ್ ಮಾಡಿರ್ತೀರಿ. ಹತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿದ್ರೆ ಒಂದು ಹದಿನೈದು ಪೈಸೆ ಕಟ್ಟಾಗಿರ್ತದೆ ಅಲ್ಲಿ, ಆಗುತ್ತಾ ಇಲ್ವೋ? ನೂರು ರೂಪಾಯಿಗೆ ಮಾಡಿದ್ರು ಟ್ಯಾಕ್ಸ್ ಎಲ್ಲ ಸೇರಿನೇ ಮಾಡೋದು. ಮಗ ಮಾತು ಕೇಳಿಲ್ಲ, ಎಲ್ಲ ಊರಿಗೆ ಹೋದವ್ನು ಬಂದಿಲ್ಲ, ಯಾವಾಗ ಬರ್ತೀಯ ಅಂತ ಕೇಳಿದ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡಬೇಕು. ಇನ್ನು ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲಿ ಸೊಸೆನೋ ಮಗಳು ಬಾಣಂತಿ ಮಾಡ್ಲಿಕ್ಕೆ ಬಂದರೆ ಈಗೆಲ್ಲ ಆಸ್ಪತ್ರೆಗೆ ಹೋಗ್ಲೇಬೇಕಾ? ಆಸ್ಪತ್ರೆಗೆ ಹೋದ್ರೆ ಏನು ಮಾಡ್ತಾರೆ? ಬನ್ನಿ ಬನ್ನಿ ಹೆರಿಗೆ ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾರಾ? ವ್ಯವಸ್ಥಿತವಾಗಿ ಯಾವ ಊರಿಗೆ ಆಸ್ಪತ್ರೆಗೆ ಹೋದರೂ ಕಷ್ಟ ಇದೆ, ಸಿಸೇರಿಯನ್ ಮಾಡ್ಬಿಡೋಣ, ಮಾಡ್ತಾರ ಇಲ್ವೋ? ಎಷ್ಟು ಶೇಕಡ ನೀವು ಅಂಗನವಾಡಿಯವರಾಗಿ ಹೇಳಿ, ನೀವೆಲ್ಲ ಬಾಣಂತಿ ಗರ್ಭಿಣಿಯರಿಗೆ ಸೇವೆ ಮಾಡ್ತೀರಿ. ಒಂದು ನೂರು ಜನನೇ ನೀವು ಹೆರಿಗೆ ಕರ್ಕೊಂಡು ಹೋದ್ರೆ ಎಷ್ಟು ಕೇಸ್ ಆಪ್ರೇಷನ್ ಆಗುತ್ತೆ? ಆ ನೂರಕ್ಕೆ ನೂರು ಆಪ್ರೇಷನ್ ಆಗುತ್ತೆ ಸುಮಾರು ಕಡೆಯಲ್ಲಿ. ಬಹುತೇಕ ಆಪ್ರೇಷನ್ ಆಗ್ಬಿಡ್ತದೆ. ಆಪರೇಷನ್ ಆದಮೇಲೆ ಪುಕ್ಕಟೆ ಆಗುತ್ತಾ? ಬಿಲ್ ಆಗುತ್ತೆ, ಔಷಧಿ ಕೊಡಿಸ್ಬೇಕು. ನಮ್ಮ ಮನೆಗೆ ಮೊಮ್ಮಗ ಬಂದ, ಮೊಮ್ಮಗಳು ಬಂದ್ಲು ಅಂತ ನೀವು ಸಂಭ್ರಮಿಸಿದ್ರೆ ಸರ್ಕಾರಕ್ಕೆ ಒಂದು ಐದು ಸಾವಿರನ ಆರು ಸಾವಿರನ ಟ್ಯಾಕ್ಸ್ ಕೊಟ್ಬಿಟ್ಟಿರ್ತೀರಿ. ನಿಮಗೆ ಮೊಮ್ಮಗ ಹುಟ್ಟಿದ್ರೆ ಸರ್ಕಾರಕ್ಕೆ ಟ್ಯಾಕ್ಸು, ಸತ್ರು ಟ್ಯಾಕ್ಸ್ ಕೊಡ್ತೀವಿ. ನಾನು ಯಾಕೆ ಅದನ್ನ ಹೇಳ್ತಾ ಇದ್ರೆ, ಸಾವಿರ ರೂಪಾಯಿ ಯಾಕೆ ಬಂತು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಸಾವಿರ ರೂಪಾಯಿ ಮಾತ್ರ ಬರ್ತಾ ಇದೆ? ನಮ್ಮ ಸಂಬಳ ಯಾಕೆ ಇನ್ನೂ ಹದಿನೈದು ಮುಟ್ತಾ ಇಲ್ಲ, ಹದಿನೈದಕ್ಕೆಲ್ಲ ಜಾಸ್ತಿ ಯಾಕೆ ಹೋಗ್ತಾ ಇಲ್ಲ? ನಾವು ಸಿ I T ಅವರು, ಒಬ್ಬ ಕಾರ್ಮಿಕ ಒಂದು ತಿಂಗಳು ಕೆಲಸ ಮಾಡಿದ್ರೆ ಎಂಟು ಗಂಟೆ ಒಂದು ದಿನಕ್ಕೆ ಇಪ್ಪತ್ತಾರು ದಿನಗಳು ಕೆಲಸ ಮಾಡಿದ್ರೆ ಅವರಿಗೆ ಕನಿಷ್ಠ ಒಂದು ಮೂವತ್ತಾರು ಸಾವಿರ ರೂಪಾಯಿ ಸಂಬಳ ಬೇಕು ಅಂತ ಲೆಕ್ಕಾಚಾರ ಹಾಕ್ತಿದ್ದೀವಿ. ನಾನು ಅದನ್ನು ಹೇಳ್ತೀನಿ, ನಾನು ಮೂವತ್ತಾರು ಸಾವಿರ ರೂಪಾಯಿ ಹೆಂಗೆ ಲೆಕ್ಕ ಹಾಕಿದ್ದೀವಿ ಅಂತ. ಸ್ವಲ್ಪ ಜಾಸ್ತಿನೇ ಕೇಳಿದ್ದೀವಿ, ಬಾರ್ಗೇನಿಂಗ್ ಮಾಡಬೇಕಲ್ಲ, ಕೇಳಿದಷ್ಟು ಕೊಡಲ್ಲ ಅವರು. ಮೂವತ್ತಾರು ಸಾವಿರ ಅಂತ ಕೇಳ್ತಾ ಇದ್ದೀವಿ ನಾವು. ಕೇಳ್ತಾ ಇದ್ರು ಇವ್ರು ಯಾಕೆ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ, ಯಾಕೆ ಮಾಡೋಕೆ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ. ಅದು ಅರ್ಥ ಆದರೆ ನಾವೇನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು, ಹೋರಾಟ ಹೆಂಗಿರ್ಬೇಕು ಅಂತ ಯೋಚನೆ ಮಾಡ್ಬೋದು.
ನಾವು ಪ್ರತಿ ರೂಪಾಯಿ ಖರ್ಚು ಮಾಡಿದ್ರೆ, ಮಗು ಹುಟ್ಟಿದ್ರು ಸರ್ಕಾರಕ್ಕೆ ತೆರಿಗೆ ಕೊಡ್ತೀವಿ, ಊಟ ಮಾಡಿದ್ರು ತೆರಿಗೆ ಕೊಡ್ತೀವಿ, ಸ್ನಾನ ಮಾಡಿದ್ರೆ ತೆರಿಗೆ ಕೊಡ್ತೀವಿ, ಹಲ್ಲುಜ್ಜಿದ್ರೆ ತೆರಿಗೆ ಕೊಡ್ತೀವಿ, ಸತ್ತೋದ್ರು ತೆರಿಗೆ ಕೊಡ್ತೀವಿ. ಯಾಕಂದ್ರೆ ಸತ್ತೋದ್ ಕೂಡ್ಲೇನೆ ಬೀದಿಯಲ್ಲಿ ಬಿಸಾಡಿ ಹೋಗಲ್ಲ. ನೀವು ಬದುಕಿರೋವರೆಗೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರೋ ಇಲ್ವೋ, ಸತ್ತು ಸ್ಮಶಾನಕ್ಕೆ ಹೋದಾಗ ಚೆನ್ನಾಗಿ ನೋಡ್ಕೊಳ್ತಾರೆ. ಒಂದು ಒಳ್ಳೆ ಬಟ್ಟೆ ತರ್ತಾರೆ, ನೆಂಟರೆಲ್ಲ ಬಟ್ಟೆ ತಂದಾಕ್ತಾರೆ, ತರ್ತಾರಲ್ಲ ಕೋಡಿ ಕೊಡೋದು ಅಂತ ಕೊಡ್ತಾರೆ. ಇಲ್ಲಾಂದ್ರೆ ನಿಮ್ಮನ್ನು ಕನಿಷ್ಠ ಪ್ಯಾಕ್ ಮಾಡಲಿಕ್ಕೆ ಒಂದು ಬಿಳಿ ಬಟ್ಟೆ ತರಬೇಕು. ಆಮೇಲೆ ಸುಮ್ಮನೆ ಹಂಗೆ ಹೊತ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ, ವಾಸನೆ ಬಂದ್ಬಿಡ್ತದೆ. ಸೆಂಟ್ ಹೊಡಿಬೇಕು, ಊದ್ಗಡ್ಡೆ ಹಚ್ಚಬೇಕು, ಪೂಜೆ ಮಾಡಬೇಕು. ಮಾಲೆ ಬಿಡಿ, ಅದಕ್ಕೆ ಟ್ಯಾಕ್ಸ್ ಇಲ್ಲ, ಆದರೆ ಇದಕ್ಕೆಲ್ಲ ಟ್ಯಾಕ್ಸ್ ಐತೆ. ಬಟ್ಟೆ ತಂದ್ರೆ, ಬಟ್ಟೆ ಬರೆ ತಂದ್ರೆ, ಸೆಂಟ್ ತಂದ್ರೆ ಟ್ಯಾಕ್ಸ್ ಆಗುತ್ತೆ. ತಗೊಂಡೋದ್ರೆ ಅಲ್ಲಿ ಕರ್ನಾಟಕ, ನಮ್ಮ ಬೆಂಗಳೂರು ಅಂತ ಕಡೆಯಲ್ಲಿ ಹೋದ್ರೆ, ಇಲ್ಲಿ ಎಲೆಕ್ಟ್ರಿಕ್ ಸ್ಮಶಾನಕ್ಕೆ ಹೋದ್ರೆ ಅದಕ್ಕೊಂದು ಫೀಸ್ ಕಟ್ಟಬೇಕು. ಹಾಗಾಗಿ ಮಗು ಹುಟ್ಟಿದ್ರು ಟ್ಯಾಕ್ಸ್ ಕಟ್ಟಬೇಕು, ನಾವೇ ಸತ್ರು ಏನು ಮಾಡಿದ್ರು ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಿ ಪ್ರಶ್ನೆ ಏನು, ನಿಮ್ಮ ಸಂಬಳ ಹತ್ತು ಸಾವಿರನ, ಮೂರುವರೆ ಸಾವಿರನ, ಎರಡು ಸಾವಿರನ, ಎರಡೂವರೆ ಲಕ್ಷನ ಲೆಕ್ಕನೇ ಇಲ್ಲ. ನೀವು ಎಷ್ಟೇ ಸಂಬಳ ತಗೊಳ್ರಿ, ತಗೊಳ್ಳೋ ಸಂಬಳನ ಖರ್ಚು ಮಾಡಿದ್ರೆ, ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇಪ್ಪತ್ತೈದು ಪೈಸೆ ಸರ್ಕಾರಕ್ಕೆ ತೆರಿಗೆ ಕೊಟ್ಬಿಡ್ಬೇಕು. ನಿಮ್ಮ ಸಂಬಳದ ಬಗ್ಗೆ ಲೆಕ್ಕನೇ ಇಲ್ಲ. ಅಯ್ಯೋ ಪಾಪ ಹದಿನೈದು ಸಾವಿರ ಸಂಬಳ ತಗೊಳ್ತಾರೆ, ಇವ್ರ ಹತ್ರ ಯಾಕೆ ಟ್ಯಾಕ್ಸ್ ತಗೋಬೇಕು, ಇಟ್ಕೊಂಡು ಹೋಗ್ಲಿ ಅಂತ ಸರ್ಕಾರ ಬಿಡಲ್ಲ. ನೀವು ಖರ್ಚು ಮಾಡಿದ ಕೂಡಲೇ ಸರ್ಕಾರಕ್ಕೆ ಟ್ಯಾಕ್ಸ್ ಬಂದ್ಬಿಡ್ತದೆ. ಈ ಸರ್ಕಾರಕ್ಕೆ ಇವತ್ತು ನಾಲ್ಕು ಲಕ್ಷ ಕೋಟಿ ಸಿದ್ದರಾಮಯ್ಯ ಬಜೆಟ್ ಮಂಡಿಸ್ತಾರೆ, ನಿರ್ಮಲಾ ಸೀತಾರಾಮನ್ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಜೆಟ್ ಮಂಡಿಸಿದ್ರು. ಈ ಸರ್ಕಾರಕ್ಕೆ ಖರ್ಚು ಮಾಡ್ಲಿಕ್ಕೆ ಬರುವಂಥ ದುಡ್ಡೆಲ್ಲ ನಾವು ಕೊಡೋ ತೆರಿಗೆ ಮೂಲಕ ಹೋಗೋದು. ಇದರಲ್ಲಿ ಏನಿದೆ, ಸಾಮಾನ್ಯವಾಗಿ ಎಲ್ಲರೂ ಕೊಡೋ ತೆರಿಗೆ ಒಂದಿದೆ, ಶ್ರೀಮಂತರು ಕೊಡೋ ತೆರಿಗೆ ಒಂದಿದೆ. ನಾವು ಸಿ ಐ ಟಿ ಅವ್ರ ಲೆಕ್ಕಾಚಾರ ಹಾಕಿ ಶ್ರೀಮಾನ್ ಮೋದಿ ಅವರಿಗೆ, ನಿರ್ಮಲಾಕ್ಕ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಆಡಳಿತ ಮಾಡೋರಿಗೆಲ್ಲ ಹೇಳ್ತಾ ಇದ್ವಿ, ನೋಡ್ರಪ್ಪ ನಮ್ಮ ದೇಶದಲ್ಲಿ ಒಂದು ನೀತಿ ಬದಲಾಗಬೇಕು, ಯಾರ ಹತ್ರ ದುಡ್ಡು ಜಾಸ್ತಿ ಇದೆಯೋ ಅವ್ರ ಹತ್ರ ತೆರಿಗೆ ಜಾಸ್ತಿ ತಗೊಳ್ರಿ. ನೀವೇನು ಮನಸ್ಸು ಮಾಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಒಂದು ನಿಮಿಷಕ್ಕೆ ಒಂದು ಕೋಟಿ ಲಾಭ ಮಾಡುವಂತಹ ದೊಡ್ಡ ಮಾಲಕರವರೇ. ಕೆಲವರು ನೋಡಿ, ಒಬ್ಬನ ನಿಮ್ಮ ಅಂಬಾನಿ ಮಗಳಿಗೆ ಮದುವೆ ಆದರೆ ಆರು ತಿಂಗಳು ಮದುವೆ ಮಾಡಿಸ್ತಾನೆ. ನೋಡಿದ್ರಲ್ಲ ನೀವೆಲ್ಲ ಟಿ ವಿಯಲ್ಲಿ ಕೂತ್ಕೊಂಡು ನೋಡಿದ್ದೇ ನೋಡಿದ್ದು. ಏನದು, ಯಾರ್ಯಾರೋ ಸಿನಿಮಾ ನಟರು ಬೇರೆ ಬೇರೆ ದೇಶಗಳಿಂದೆಲ್ಲ ಬರ್ತಾರೆ ಮದುವೆಗೆ. ಎಷ್ಟು ಒಡವೆ ಹಾಕೋದು, ಏನೆಲ್ಲ ಹಾಕೋದು, ಊಟ ಎಷ್ಟು ಹಾಕೋದು, ಎಲ್ಲ ಸಿನಿಮಾ ನಟರು ಹೋದ್ರು, ಮಂತ್ರಿಗಳು ಹೋದ್ರು. ಆ ಮದುವೆ ನಡೆಯೋ ಜಾಗಕ್ಕೆ ಹೊಸದಾಗಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟೇ ಕಟ್ಬಿಟ್ರು. ದುಡ್ಡಿದೆ ನೋಡಿ ಅವ್ರಿಗೆ. ನಿಮಗೆ ಒಂದು ಸಾವಿರದ ಮೇಲೆ ಕೊಡೋಕೆ ದುಡ್ಡಿಲ್ಲ. ಅವನು ಯಾವನೋ ಶ್ರೀಮಂತನ ಮದುವೆ ಮಾಡಿದ್ರೆ ಅಲ್ಲಿ ಏರ್ಪೋರ್ಟ್ ಮಾಡ್ಕೊಡೋಕ್ಕೆ ದುಡ್ಡಾಯ್ತಾ? ಯಾರ ದುಡ್ಡು?
ನಾನು ಅವಾಗಲೇ ಹೇಳಿದ್ನಲ್ಲ, ಹಲ್ಲುಜ್ಜಿದಾಗ, ಸ್ನಾನ ಮಾಡಿದಾಗ, ಹುಟ್ಟಿದಾಗ, ಹುಟ್ಟಿಸಿದಾಗ, ಸತ್ತಾಗ ನೀವು ಏನೆಲ್ಲ ಮಾಡ್ತೀರಾ ಅವಾಗೆಲ್ಲ ಕೊಡೋ ದುಡ್ಡಿದೆ, ಅದನ್ನ ಇಟ್ಕೊಂಡು ಅವರಿಗೆ ಏರ್ಪೋರ್ಟ್ ಮಾಡಿಕೊಡ್ತಾರೆ. ನಾವು ಸುಮ್ಮನೆ ಹಿಂಗೆ ಲೆಕ್ಕಾಚಾರ ಹಾಕಿದ್ರೆ ಭಾರತ ದೇಶದಲ್ಲಿರುವಂತಹ ಶ್ರೀಮಂತರು ನೂರಕ್ಕೆ ಶೇಕಡ ಒಂದು ಅಂತ ಅಂದ್ಕೊಂಡ್ರು ಅಂದರೆ ಒಂದು ಪರ್ಸೆಂಟ್, ಶೇಕಡ ಒಂದು, ನೂರು ಜನ ನಮ್ಮ ಜ ದೇಶದಲ್ಲಿ ಜನಸಂಖ್ಯೆ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದೇ ಒಂದು ಪರ್ಸೆಂಟ್ ಇರುವಂತಹ ಶ್ರೀಮಂತರು ಏನಿದ್ದಾರೆ, ಅವರ ಹತ್ರ ಆಸ್ತಿ ಇದೆಯಲ್ಲ, ಆ ಶ್ರೀಮಂತರ ದೊಡ್ಡ ಆಸ್ತಿ ಸೇರ್ಕೊಂಡಿದೆ, ಲಕ್ಷಾಂತರ ಕೋಟಿ ರೂಪಾಯಿಗಳು. ಅವರ ಕೈಯಲ್ಲಿ ಎಷ್ಟು ಆಸ್ತಿ ಇದೆಯೋ ಆ ಆಸ್ತಿಯ ಮೌಲ್ಯದಲ್ಲಿ ಒಂದು ರೂಪಾಯಿಗೆ ಎರಡು ಪೈಸೆ ತೆರಿಗೆ ಹಾಕ್ರಪ್ಪ, ನಮ್ಮ ಸಂಬಳ ಜಾಸ್ತಿ ಮಾಡ್ಲಿಕ್ಕೆ ದುಡ್ಡು ಬರ್ತದೆ. ಯಾರಿಗೆ? ಸರ್ಕಾರಕ್ಕೆ. ಎಷ್ಟು? ಭಾರಿ ದೊಡ್ಡ ಶ್ರೀಮಂತರ ಕೈಯಲ್ಲಿ ಏನ್ ದುಡ್ಡಿದೆಯೋ ಆ ದುಡ್ಡಲ್ಲಿ ಒಂದು ರೂಪಾಯಿಗೆ ಎರಡು ಪೈಸೆ ತೆರಿಗೆ ಹಾಕ್ತಾರೆ ಸಾಕು. ಆದ್ರೆ ನಾವೆಷ್ಟು ಕೊಡ್ತಾ ಇದೀವಿ ತೆರಿಗೆ? ಇಪ್ಪತ್ತೈದು ಪೈಸೆ ಕೊಡ್ತಾ ಇದೀವಿ. ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇಪ್ಪತ್ತೈದು ಪೈಸೆ ಕೊಡ್ತಾ ಇದ್ದೀವಿ. ಅವ್ರು ಖರ್ಚೇ ಮಾಡದೇನೆ ಕೂಡಿಟ್ಕೊಂಡವರೆಲ್ಲ ದುಡ್ಡು, ಆ ದುಡ್ಡಲ್ಲಿ ಒಂದು ರೂಪಾಯಿಗೆ ಎರಡು ಪೈಸೆ ಟ್ಯಾಕ್ಸ್ ಹಾಕಿ ಮುಳಾಜಿಲ್ದೇನೆ ಸಂಗ್ರಹ ಮಾಡಿ ನಿಮಗೆ ಸಾವಿರ ರೂಪಾಯಿ ಅಲ್ಲ, ನಾವು ಕೇಳಿದ ಇಪ್ಪತ್ತೈದು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡೋಕ್ಕೆ ಸರ್ಕಾರ ಹತ್ರ ದುಡ್ಡಿಲ್ಲದೆ ಹೋಗಲ್ಲ. ಅದರ ಬದಲಾಗಿ ಏನಾಗ್ತಾ ಇದೆ, ನಮ್ಮ ಮೇಲೆ ಮತ್ತೆ ಮತ್ತೆ ತೆರಿಗೆ ಜಾಸ್ತಿ ಮಾಡ್ತಾರೆ, ಎಲ್ಲ ರೇಟು ಜಾಸ್ತಿ ಮಾಡ್ತಾರೆ, ನಮ್ಮ ಕೈಯಿಂದ ಕಿತ್ಕೊಳ್ತಾರೆ. ಕಿತ್ಕೊಂಡು ಅದೇ ಶ್ರೀಮಂತರಿಗೆ, ಯಾರು ಯಾರು ದೊಡ್ಡ ಶ್ರೀಮಂತರಿದ್ದಾರೋ ತೆರಿಗೆ ಕೊಡಲ್ವೋ ಅವರಿಗೆ ತಗೊಂಡೋಗಿ ತಗೊಂಡೋಗಿ ಕೊಡ್ತಾರೆ, ನೀವು ಇಟ್ಕೊಳ್ರಪ್ಪ ಅಂತ. ಹೆಂಗೆಲ್ಲ ಕೊಡ್ತಾರೆ? ನೀವು ಮೈಕ್ರೋ ಫಿನಾನ್ಸ್ ಬಗ್ಗೆ ಒಂದು ಕಾನೂನು ತರಬೇಕು ಅಂತ ಹೋರಾಟ ಕರ್ನಾಟಕದಲ್ಲಿ, ಬಹುಶಃ ನಿಮ್ಮಲ್ಲೂ ಸುಮಾರು ಕೇಸುಗಳು ಬರ್ತದೆ ಅಂಗನವಾಡಿ ಇರೋದ್ರಿಂದ, ಅಥವಾ ನೀವೇ ಅದಕ್ಕೆ ಬಲಿಪಶುವಾಗಿರ್ತೀರಿ.